ಆರೋಗ್ಯದಾತ ರಾಜುಗೌಡರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಮಹಾಮಾರಿ ಬಂದು ಜನ ತತ್ತರಿಸಿ ಹೋದಾಗ ಜನನಾಯಕರಾಗಿ ಕ್ಷೇತ್ರದ ಜನರಿಗೆ ಬೆನ್ನೆಲುಬಾಗಿ ನಿಂತಿದ್ದು ರಾಜುಗೌಡರು. ಎಲ್ಲರೂ ತಮ್ಮ ಮನೆಯಿಂದ ಹೊರಬರಲು ಅಂಜುತ್ತಿದ್ದ ಆ ಕೆಟ್ಟ ಕಾಲದಲ್ಲಿ ಶಾಸಕರು ತಾವೇ ಪಿಪಿಇ ಕಿಟ್, ಮಾಸ್ಕ್ ಧರಿಸಿ ಮನೆ ಮನೆಗೆ ಮೈಕ್ ಹಿಡಿದುಕೊಂಡು ಹೋಗಿ ಕೊರೋನಾ ಜಾಗೃತಿ ಮೂಡಿಸಿದರು. ತಮಗೆ ಸೋಂಕು ಅಂಟಿಕೊಂಡರೂ ಪರವಾಗಿಲ್ಲ, ಜನರ ನೋವಿಗೆ ಸ್ಪಂದಿಸಬೇಕೆಂದು ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಮಾನವೀಯತೆ ಮೆರೆದರು.
ಅಜ್ಜಿ ಅಜ್ಜಿನ ಹೋಗಿ ಮಾತಾಡ್ಸಿದೆ. ಆ ಅಜ್ಜಿ ನನಗಂದಳು, ಅಲ್ಲಪ್ಪ ಯಪ್ಪ, ನನ್ನ ಮಕ್ಕಳೇ ನನಗೆ ನೋಡೋಕೆ ಬಂದಿಲ್ಲ, ನೀನು ನೋಡೋಕೆ ಬಂದಿಲ್ಲ ಅಂತೇಳಿ ಭಾಳ ಖುಷಿ ಆದಳು.
ಅದಿರಲ್ಲ ನಿನ್ ಮಗನೆಲ್ಲ ಯಾವ ಊರಿಂದ ಬಾ ಹೇಳ್ತೀನಿ. ನಾದ್ಮೇಲೆ ರಾಜುಗಳು ನಿನ್ ಮಗನ ಐತಲ್ಲ, ಯಾಕೆ ಚಿಂತೆ ಮಾಡ್ತೀಯ? ಬಿಡು ಬಿಡು, ಹಂಗ್ ಮಾಡ್ಬೇಡ, ಹಂಗ್ ಮಾಡ್ಬೇಡ. ನಾನು ಐತಿನಲ್ಲ, ತಲೆ ಕೆಡಿಸ್ಕೊಬೇಡ, ನಾನು ನಿನ್ ಮಗನೇ ಅಲ್ಲ.
ನಾನು ಅಜ್ಜಿಗೆ ಹೋಗಿ ಹೇಳಿದೆ ಸಡನ್ಲಿ, ಅಜ್ಜಿ ನಾನು ನಿಮ್ಮ ಮಗ ಅಲ್ಲವ, ಯವ್ವ ಯಾಕೆ ಚಿಂತೆ ಮಾಡ್ತೆ ಅಂದಾಗ ಆ ಮುದುಕಿ ಇಷ್ಟು ಖುಷಿ ಆದಳ್ರಿ. ಮೂರೇ ದಿನದ ಡಿಸ್ಚಾರ್ಜ್ ಆಗಿ ಹೋದಳಕಿ ಹೆಲ್ತ್.
ಇದಲ್ಲದೆ ಒಂದು ಪಾಯಿಂಟ್ ಐದು ಲಕ್ಷ ಮಾಸ್ಕುಗಳು, ಹದಿನೆಂಟು ಸಾವಿರ ಆಹಾರ ಕಿಟ್ಗಳನ್ನು ಹುಣಸಗಿ ಮತ್ತು ಸುರಪುರದ ಕ್ಷೇತ್ರದಲ್ಲಿ ಹಂಚಿ ಮುನ್ನೂರಕ್ಕೂ ಹೆಚ್ಚು ಕೊರೋನಾ ವಾರಿಯರ್ಗಳನ್ನು ನೇಮಿಸಿ ನಿತ್ಯ ಎರಡು ಹೊತ್ತು ಊಟ, ಮನೆಗೆ ಬೇಕಾದ ದಿನಸಿ, ಇತರೆ ಸೌಕರ್ಯಗಳನ್ನು ಸಾವಿರಾರು ಜನರಿಗೆ ತಲುಪಿಸಿದ ರಾಜುಗೌಡರಿಗೆ ಒಂದು ದೊಡ್ಡ ಸಲಾಂ. ಸೋಂಕಿಗೆ ಹೆದರುತ್ತಿದ್ದ ಜನರಿಗೆ ಧೈರ್ಯ ತುಂಬಿ ಎಲ್ಲರೂ ಕೊರೋನಾ ಟೆಸ್ಟ್ ಮಾಡಿಸುವಂತೆ ಒತ್ತಾಯಿಸಿ ಜನರಿಗೆ ಸಾಂತ್ವನ ಹೇಳಿದ್ದಾರೆ.
ಪರಿಸ್ಥಿತಿ ಗಂಭೀರ ಭಾಳ ಇತ್ತು ರೀ. ಕೂಳಿದ್ದಿಲ್ಲ ರೀ, ನೀರಿದ್ದಿಲ್ಲ ರೀ, ಜನಕ್ಕೆ ಅಡ್ಡಾಡಕ್ಕೆ ಅನುಕೂಲ ಕೊಟ್ಟಿದ್ದಿಲ್ಲ ರೀ. ಮನೆತನ ಬಂದು ಅವ್ರನ್ನ ಕಳಿಸಿ ನಮ್ಗೆ ಸಹಾಯ ಮಾಡ್ಯಾರ ರೀ, ಊಟಕ್ಕೆ ಮಾಡ್ಸ್ಯಾರ ರೀ. ನಾವು ಮೂರು ತಿಂಗ್ಳುಗಟ್ಲೆ ಎಲ್ಲಿಗೆ ಹೋಗಿಲ್ಲ ರೀ.
ಅಲ್ಲಿ ಏನು ಕೆಲಸ ಇಲ್ಲ, ಏನಿಲ್ಲ, ಲಾಕ್ಡೌನ್ ಹಾಕಿದರು, ಉಣ್ಣಾಕೂ ಇಲ್ಲ, ತಿನ್ನಾಕೂ ಇಲ್ಲ, ಏನು ಮಾಡಮ್ ನಾವು, ಎಲ್ಲಿಂದ ತಂದು ತಿನ್ನಬೇಕು ಅಂತ ಯಾ ನಾವು ಗ ಫೋನ್ ಹಚ್ಚಿದ್ದೀವಿ, ನಾವು ಇಷ್ಟು ತಕ್ಲೀಫ್ದಾಗ ಇದ್ದೀವಿ, ಹಿಂಗೆ ಬಂದು ಕರ್ಕೊಂಡು ಹೋಗಬೇಕು ಅಂದ್ರೆ ಅವರು ಗಾಡಿ ಕಳಿಸಿ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟಾರೆ ನಮ್ಗೆ.
ಮೂರು ತಿಂಗ್ಳು ಆದ ಬಳಿಕ ನಾವು ಅಡ್ಡಾಡೀವಿ ರೀ. ಆಟ ತನೂ ಸಹಾಯ ಮಾಡ್ಯಾರ ರೀ. ಬೆಲ್ಲ ಅಂತ್ರಿ, ಅಕ್ಕಿ ಅಂತ್ರಿ, ಚಾ ಪುಡಿ ಅಂತ್ರಿ, ಸಕ್ರೆ ಅಂತ್ರಿ, ಅಕ್ಕಿ, ಬ್ಯಾಳಿ, ಬೆಲ್ಲ ಎಲ್ಲದು ಅನುಕೂಲ ಏನನ್ನ ಊಟಕ್ಕೆ ನಡಿತೈತೆ ಅವ್ನ ಮನೆತನ ಒಂದು ನಡೆಸ್ಯಾರ ರೀ.
ರೋಗಿಗಳಿಗೆ ಯೋಗಾಸನದಂಥ ಯೋಗಾಸನ ಮಾಡಿಸಿ ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ವಿ.
ಆರೋಗ್ಯವೇ ಭಾಗ್ಯ ಎಂದು ನಂಬಿರುವ ರಾಜುಗೌಡರು ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ತೆರೆದಿದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಸಿಗುವ ಎಲ್ಲಾ ಸೌಲಭ್ಯಗಳು ಸರ್ಕಾರಿ ಪ್ರಾಥಮಿಕ ಕೇಂದ್ರದಲ್ಲೂ ದೊರೆಯಬೇಕೆಂದು ಛಲ ತೊಟ್ಟು ಬೆಡ್ಗಳು, ಆಂಬ್ಯುಲೆನ್ಸ್ಗಳು, ಆಪರೇಷನ್ ಥಿಯೇಟರ್ಗಳು ಹಾಗೂ ಇತರೆ ಸೌಲಭ್ಯಗಳನ್ನು ಬಡ ಜನರ ಕೈಗೆಟುಕುವಂತೆ ಮಾಡಿದ್ದಾರೆ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ಮೂರರ ಐದು ವರ್ಷಗಳ ಅವಧಿಯಲ್ಲಿ ಸುರಪುರ ಮತಕ್ಷೇತ್ರಕ್ಕೆ ಮಂಜೂರಾತಿ ಮಾಡಿಸಿದಂತಹ ಆರೋಗ್ಯ ಕೇಂದ್ರಗಳ ವಿವರ ಹೀಗಿದೆ. ಸುರಪುರ ತಾಲೂಕಿನ ಆಸ್ಪತ್ರೆಗೆ ಹೆಚ್ಚುವರಿಯಾಗಿ ಇಪ್ಪತ್ತೈದು ಹೊಸ ಐಸಿಯು ಬೆಡ್ಡುಗಳು ಮತ್ತು ಆರು ಕೆಎಲ್ ಸಾಮರ್ಥ್ಯದ ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಸೆಂಟರ್ ಮಾಡಿಸಿ ನೂರು ರೋಗಿಗಳಿಗೆ ಆಮ್ಲಜನಕ ಒದಗಿಸುವ ವ್ಯವಸ್ಥೆ ಮಾಡಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಸುರಪುರ ನಗರಕ್ಕೆ ಹೊಸದಾಗಿ ಆಸ್ಪತ್ರೆ ಮಂಜೂರಾತಿ ಮಾಡಿಸಿದ್ದಾರೆ. ಹುಣಸಗಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಸುಮಾರು ಒಂದು ಪಾಯಿಂಟ್ ಒಂದು ಒಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೆಚ್ಚುವರಿ ಕೋಣೆಗಳು ಮತ್ತು ಶವಾಗಾರ ಕೋಣೆಗಳ ನಿರ್ಮಾಣ ಮಾಡಿಸಿಕೊಟ್ಟು ಆರೋಗ್ಯ ಇಲಾಖೆಯ ಅನುದಾನದಡಿ ಎಎನ್ಎಂ ವಸತಿಗೃಹಗಳ ನಿರ್ಮಾಣಕ್ಕಾಗಿ ಎರಡು ಪಾಯಿಂಟ್ ಐದು ಕೋಟಿಗಳು ಹಾಗೂ ಐನೂರು ಎಲ್ಪಿಎಂ ಆಕ್ಸಿಜನ್ ಪ್ಲಾಂಟ್ ಮತ್ತು ವೈದ್ಯಕೀಯ ಉಪಕರಣಗಳ ಖರೀದಿಗಾಗಿ ಅವಕಾಶ ಮಾಡಿಸಿರುತ್ತಾರೆ. ಕಕ್ಕೇರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹೊಸ ಕಟ್ಟಡಕ್ಕಾಗಿ ಎರಡು ಪಾಯಿಂಟ್ ಎಂಟು ಕೋಟಿ ರೂಪಾಯಿಗಳ ಅನುದಾನ ಮಂಜೂರು ಮಾಡಿಸಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮೇಲ್ದರ್ಜೆಗೇರಿಸಿ ಆರು ಪಾಯಿಂಟ್ ಮೂರು ಎಂಟು ಕೋಟಿಗಳ ಅನುದಾನ ಮಂಜೂರು ಮಾಡಿಸಿ ಕಾಮಗಾರಿಯ ಪ್ರಾರಂಭಕ್ಕೆ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ರಾಜನಕೋಳೂರು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿಸಿ ಮೇಲ್ದರ್ಜೆಗೇರಿಸಿ ಆರು ಪಾಯಿಂಟ್ ಮೂರು ಎಂಟು ಕೋಟಿಗಳ ಅನುದಾನ ಮಂಜೂರು ಮಾಡಿಸಿ ಕಾಮಗಾರಿಯ ಪ್ರಾರಂಭಕ್ಕೆ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಕೊಡೇಕಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮೇಲ್ದರ್ಜೆಗೇರಿಸಿದ್ದಾರೆ. ಹಾಗೆಯೇ ಎನ್ಎಚ್ಎಂ ಯೋಜನೆಯ ಅಡಿಯಲ್ಲಿ ಕಟ್ಟಡ ಮತ್ತು ವಸತಿಗೃಹಗಳ ನಿರ್ಮಾಣಕ್ಕಾಗಿ ಎರಡು ಕೋಟಿ ರೂಪಾಯಿಗಳ ಮಂಜೂರಾತಿ ಮಾಡಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಸುರಪುರ ಮತಕ್ಷೇತ್ರಕ್ಕೆ ಹೊಸದಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಮಂಜೂರಾತಿ ಮಾಡಿಸಿದ ಗ್ರಾಮಗಳು ಯಾವುವೆಂದರೆ ಖಾನಾಪುರ, ದೇವಾಪುರ, ಗೆದ್ದಲಮರಿ, ತಿಂಥಣಿ, ಮೂದನೂರ ಕೆ, ಕನ್ನೆಳ್ಳಿ, ನಾರಾಯಣಪುರ. ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಮಂಜೂರಾತಿ ಮಾಡಿಸಿ ಪ್ರತಿಯೊಂದು ಕಟ್ಟಡಕ್ಕೆ ಮೂರು ಪಾಯಿಂಟ್ ಎರಡು ಕೋಟಿಗಳಂತೆ ಒಟ್ಟು ಏಳು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಆರು ಕೋಟಿ ರೂಪಾಯಿಗಳ ಅನುದಾನ ಕೊಡಿಸಿದ್ದಾರೆ.
ರಾಜುಗೌಡರು ಇಲ್ಲಿ ನಮಗೆ ದವಾಖಾನೆ ಮಾಡಲಿಲ್ಲ ಅಂದ್ರೆ ನಾವು ಲಿಂಗಸೂರು ಹೋಗಬೇಕಾಗಿತ್ತು, ಇಲ್ಲಾಂದ್ರೆ ನಾವು ಸುರಪುರ ಹೋಗ್ಬೇಕಾಗಿತ್ತು, ತಾಳಿಕೋಟೆ ಹೋಗಬೇಕಾಗಿತ್ತು. ನಮ್ಮ ಬಡವರ ಸಲುವಾಗಿ ಇಲ್ಲೇ ಹುಣಸಿಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾನೆ.
ಇಲ್ಲಿ ಸ್ನೇಪ್ ಮಾಡ್ಯಾರ, ಈಗ ಭಾಳ ಅನುಕೂಲ ಆಗ್ಯದ. ಇಲ್ಲೇ ಬಂದು ಹೋಗಾಕತ್ತೀವಿ ರೈತ್ರು ಬಡವ್ರು. ರಾಜುಗೌಡ ಇಲ್ಲಿ ಮಾಡ್ಯಾನ, ಎಲ್ಲ ಅನುಕೂಲ ಕೊಟ್ಟಾನ, ಅದಕ್ಕೆ ಬರಾಕತ್ತೀವಿ. ಇಲ್ಲಿ ಸಮೀಪ ಅದ ಗಾಡಿ ಮೋಟ್ರಿ.
ಮತ್ತು ನಮಗೆ ಜ್ವರ ಬರಲಿ ಏನು ಬರಲಿ ಸಣ್ಣ ಪುಟ್ಟ ಕೆಲಸಗಳನ್ನು ನೀವು ಇಲ್ಲೇ ಬರ್ರಿ. ಮತ್ತು ಆಮೇಲೆ ಹೆಣ್ಣು ಮಕ್ಕಳು ಹೆರಿಗೆ ಆದಂಥದ್ದು ಕೆಲಸಗಳನ್ನು ನೀವು ಇಲ್ಲೇ ಮಾಡಿಸ್ಕೊರಿ. ಆಮೇಲೆ ಕಣ್ಣು ಆಪ್ರೇಷನು, ಮಕ್ಕಳ ಆಪ್ರೇಷನ್ ಕೂಡ ಇಲ್ಲಿ ಒಂದು ವಾರದಲ್ಲಿ ಒಂದು ತಿಂಗಳಲ್ಲಿ ಒಂದು ಕ್ಯಾಂಪ್ ಇಡೇ ಇಡ್ತಾನೆ. ಸ ಸಾಕಷ್ಟು ಸಹಾಯಗಳನ್ನು ಮಾಡಿದ್ದಾರೆ. ಅವ್ರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಇನ್ನು ಇನ್ನೂ ಎಷ್ಟು ಕೆಲಸ ಮಾಡಲಿ ಅಂತ ಹೇಳಿ ಅವ್ರಿಗೆ ನಾವು ಅವರಿಗೆ ಕೈ ಮುಗಿದು ಕೇಳ್ಕೊತೀವಿ.
ಮೊದಲು ಸುರಪುರದಲ್ಲಿ ಒಂದೇ ಹಾಸ್ಪಿಟ್ಲ್, ದೊಡ್ಡ ಹಾಸ್ಪಿಟ್ಲ್ ಇತ್ತು. ಉಳ್ಕಿದ ಕಡೆ ಎಲ್ಲ ಸಣ್ಣ ಸಣ್ಣ ಹಾಸ್ಪಿಟ್ಲುಗಳಿದ್ವು. ಅವರು ಇಲ್ಲಿಂದ ಬೇರೆ ಕಡೆ ಬಿಜಾಪುರ ಇಲ್ಲ ಗುಲ್ಬರ್ಗನೋ ಇಲ್ಲ ಇಲ್ಲಿ ಮುದ್ ಬೇರೆ ಕಡೆ ಲಿಂಗ್ಸೂರು.